ಹುಕ್ಕೇರಿ ಪಟ್ಟಣದ ಜಾಬಾಪುರದಲ್ಲಿ ಇಂದು ಶಾಸಕರು ಶ್ರೀ ನಿಖಿಲ್ ಕತ್ತಿಯವರು ಬಸ್ ನಿಲ್ದಾಣದ ಕಾಮಗಾರಿಯ ಗುದ್ದಲಿ ಪೂಜೆಯನ್ನ ನೆರವೇರಿಸಿ ನಂತರ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ್ರು. ಜಾಬಾಪುರದ ಎಸ್ಸಿ ಸಮಾಜದವರಿಗೆ ಮುಖ್ಯ ರಸ್ತೆಯ ಸಮಸ್ಯೆ ಇದೆ. ಆದಷ್ಟು ಬೇಗನೆ ಸರ್ವೆ ಮಾಡಿ ರಸ್ತೆಯ ಜಾಗವನ್ನ ಅತಿಕ್ರಮಣ ಮಾಡಿದ್ದನ್ನ ಸರಿಪಡಿಸಿ ರಸ್ತೆಯನ್ನು ಮಾಡಿಕೊಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜಾಬಾಪುರದ ವಾರ್ಡ್ ಸದಸ್ಯ ಮಹಾಂತೇಶ್ ತಳ್ವಾರ್, ಚಂದ್ರು ಮುತ್ನಾಳೆ, ಮಾಜಿ ಸದಸ್ಯ ಅಣ್ಣಪ್ಪ ತಳ್ವಾರ್, ಮಾಜಿ ಸದಸ್ಯೆ ಮಲ್ಲವ್ವ ನಾಯಕ್, ಅಶೋಕ್ ಪಟ್ಟಣ್ ಶೆಟ್ಟಿ, ಆನಂದ ಗಂಧ, ರಾಜು ಮುನ್ನೋಳಿ, ಶೀತಲ್ ಬ್ಯಾಳಿ, ಗುರುರಾಜ್ ಕುಲಕರ್ಣಿ, ಬಸವರಾಜ್ ಮರಡಿ, ವಿಠಲ್ ಗಸ್ತಿ, ವಿಜಯ್ ಪಾಟೀಲ್, ಕಾಶಿನಾಥ್ ಪೂಜೇರಿ, ಗುತ್ತಿಗೆದಾರರು ಕೆಂಪಣ್ಣ ದೆಮಣ್ಣರ್ ಮುಂತಾದವರು ಉಪಸ್ಥಿತರಿದ್ದರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, R K twenty two news Kannada, Hukkeri.
ನೀ ಬಾ. ಐದು ಮೆಂಬರ್ ಇದಿ ಪಾಪ ಇಲ್ಲಿ. ಅವತ್ತ ಅಂಟಿದ್ದು ಕರ್ಕೊಂಬನ್ನಿ ಮತ್ತೆ ನಾ. ಈಗ ಹೇಳು, ನೀ ಪೂಜೆ ಆದ್ಮೇಲೆ ಅವ್ರು ಹೇಳು. ಪೂಜೆ ಆದ್ಮೇಲೆ ಅಷ್ಟೇ ಹೇಳು. ಮಲವ ನಮ್ ಜೋಡಿ ಮೆಂಬರ್ ಈಗ ನೀ ಈಗ ಹಳಿ ತೆಗಿತ ಇಲ್ಲಿ.
ಇವತ್ತು ನಮ್ಮ ಹುಕ್ಕೇರಿ ಪಟ್ಟಣದಲ್ಲಿ ನಮ್ಮ ಮುನ್ಸಿಪಾಲ್ಟಿದ ಹದಿನೈದನೇ ಹಣಕಾಸು ಅನುದಾನದಲ್ಲಿ ಮೂರು ಲಕ್ಷ ಎಂಬತ್ತು ಸಾವಿರ ರೂಪಾಯಿದ ವೆಚ್ಚಿನಲ್ಲಿ ನಮ್ಮ ಬಸ್ ಶೆಲ್ಟರನ್ನು ಭೂಮಿ ಪೂಜೆ ಇವತ್ತು ನೆರವೇರಿಸಿದ್ದೀವಿ. ಇದು ನಮ್ಮ ತಂದೆಯವರ ಎಮ್ ಎಲ್ ಎ ಪೀರಿಯಡದಲ್ಲಿ ಇದು ನಮ್ಮ ಹುಕ್ಕೇರಿ ಮುನ್ಸಿಪಾಲ್ಟಿದಲ್ಲಿ ಉಳಿದಂಥ ಫಂಡ್ನಲ್ಲಿ ಮೂರು ಲಕ್ಷ ಎಂಬತ್ತು ಸಾವಿರದಲ್ಲಿ ಬಸ್ ಶೆಲ್ಟರನ್ನು ಮಂಜೂರಾತಿ ಸಿಕ್ಕಿತ್ತು. ಇವತ್ತು ಭೂಮಿ ಪೂಜೆಯನ್ನು ನಾವು ನಾವು ನಮ್ಮ ಎಲ್ಲ ಕಾರ್ಪೊರೇಟರ್ಗಳು ಕೂಡಿ ಇವತ್ತು ನಾವು ನೆರವೇರಿಸ್ಕೊಟ್ಟಿದ್ದೀವಿ. ಬರೋ ದಿನಮಾನದಲ್ಲಿ ನಮ್ಮ ಜಾಬಾಪುರ್ ಭಾಗದ ಎಲ್ಲ ಯುವಕರಿಗೆ, ಹೆಣ್ಮಕ್ಕಳಿಗೆ ಇಲ್ಲಿಂದ ಹೋಗಕ್ಕೆ ಬರೋಕೆ ಒಳ್ಳೆಯ ಸೌಲಭ್ಯ ಸಿಗತ್ತೆ ಅಂತ ನಾವು ಈ ಕೆಲಸವನ್ನು ಮಾಡಿದ್ವಿ ಅಂತ ಹೇಳಕ್ಕೆ.
ಸರ್, ಇನ್ನೊಂದು ವಿಷಯ ಸರ್, ಎಸ್ ಸಿ ಸಮಾಜದವರಿಗೆ ಆ, ದಾರಿನ ಸರ್. ಇವತ್ತು ಜಾಗವನ್ನು ಅತಿಕ್ರಮಣ ಮಾಡಿ ಆ, ಆಜು ಬಾಜು ಪೂರ್ಣ ಸಣ್ಣಾಗಿದೆ ಸರ್. ಆ, ಸರ್, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಯಾವ ಗೈರಾನ್ ಹೇಳ?
ಇಲ್ಲ ಸರ್, ಇದು ಜಾಬಾಪುರದ ಎಸ್ ಸಿ ಕಾಲನಿಗೆ ಹೋಗುವಂಥ ರೋಡ್ ಸರ್, ಅತಿಕ್ರಮಣ ಆಗಿದೆ ಸರ್.
ಹ್ಞೂ
ಇವತ್ತು ರೋಡ್ ಭಾಳ ಕಡಿಮೆ ಆಗಿದೆ ರೀ.
ಹ್ಞೂ ಹ್ಞೂ ಅಂಥವು ಯಾವ್ದು ನನಗಂತೂ ಗಮನಕ್ಕೆ ಯಾವುದು ತಂದಿಲ್ಲ.
ಅದು
ಯಾವ್ದ್ರ ಬಂದ್ರೆ ನಾ ನಮ್ಮ ಇಂಜಿನಿಯರ್ಗಳು ಹೇಳಿ ಸರ್ವೆ ಮಾಡಿಸಿ ಹಿಂದೆ ಸರಿಸ್ಕೊಂಡು ಮನೆ ಕಟ್ಟುವ ವ್ಯವಸ್ಥೆ ನಾವೆಲ್ಲರೂ ಕೂಡಿ ಮಾತಾಡ್ಕೊಂಡು ಮಾಡಿಸ್ಕೊಡ್ತೀವಿ ಅಂತ ಹೇಳಕತ್ತೀವಿ.
ಧನ್ಯವಾದ ಸರ್. ಮೊದಲು ಇಲ್ಲಿ ಟ್ರಕ್ ಹಾದು ಹೋಗ್ತಾವ್ರಿ ಇಲ್ರಿ. ಮೊದಲು ಎಲ್ಲಾರು ಮನಿ ಕಟ್ಟಬೇಕಾದ್ರೆ ಟ್ರಕ್ ಆಯ್ತಿದ್ದು ರೀ. ಇವಾಗ ನೋಡ್ರಿ, ಆಚೆ ಕಡೆ ಕಂಬ್ರಿ, ಈಚೆ ಕಡೆ ಕಂಬ್ರಿ, ಹ್ಯಾಂಗ ಹೋಗ್ಬೇಕ್ರಿ ಇದು?
ಇದ ಪಟ್ಟಣ ಶೆಟ್ಟಿ ಕರೆಸಿ ಮಾಡಿಸ ರಜನ್.
ಈಗ ಏನಾಗೈತಿ, ಯಾರು ಸರಿಯಾಗ್ತಾರ ಇಲ್ಲ. ಎರಡು ಸರ್ತಿ ಸರ್ವೆ ಆಗೈತಿ ಇದು.
Audio Jungle.